ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. ನೀವು ನೋಡಾತೀರಿ Sanvi fashion tech. Friends ನೋಡ್ರಿ, ನಾ ಈ ಒಂದು ಟಿಪ್ಸ್ನ ಯೂಸ್ ಮಾಡ್ಕೊಂಬಿಟ್ಟು ನಾನು ಬಿ ಬ್ಲೌಸ್ ಸ್ಟಿಚಿಂಗಲ್ಲಿ ಮತ್ತು ಟೇಲರಿಂಗ್ ಬಿಸ್ನೆಸ್ಸಲ್ಲಿ ಸಕ್ಸಸ್ಫುಲ್ ಆಗೇನ್ರಿ. ನೀವು ತ ಸಹ ಇದೇ ಥರ ಫಾಲೋ ಮಾಡ್ಬೋದು ನೋಡ್ರಿ. ನೀವು ಇದೇ ಥರ ಫಾಲೋ ಮಾಡ್ಬೇಕಂದ್ರೆ ಅದು ಯಾವ್ಯಾವ ಟಿಪ್ಸ್ ಅಂತ ನಾನು ನಿಮಗೆ ಈ Sanvi fashion tech ಒಳಗೆ ಹೇಳಾತೇನೆ ರೀ. ಅದಕ್ಕೆ ನೀವೇನು ಮಾಡ್ಬೇಕ್ರಿ, ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ. ನೆಕ್ಸ್ಟ್ ಇನ್ನೂ ಇದೇ ಥರ ಯೂಸ್ಫುಲ್ ವಿಡಿಯೋಸ್ಗಳನ್ನ ಹಾಕ್ಕೊತ ಹೋಗ್ತೇನೆ ರೀ. ಬರ್ರಿ, ನಾನಿವಾಗ ನಿಮ್ಗೆ ಬ್ಲೌಸ್ ಸ್ಟಿಚಿಂಗಲ್ಲಿ ಮತ್ತು ಟೇಲರಿಂಗ್ ಬಿಸ್ನೆಸ್ಸಲ್ಲಿ ಸಕ್ಸಸ್ಫುಲ್ ಆಗ್ಬೇಕಂದ್ರೆ ಸಕ್ಸಸ್ ಆಗಬೇಕಾದ್ರೆ ಏನೇನೆಲ್ಲ ನೀವು ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಇದ್ರೊಳಗೆ ಹೇಳ್ಕೊಡತ್ತೀನಿ ನೋಡಿರಿ. ಅದು ಈ ಥರ ಡಿಸೈನ್ ಬ್ಲೌಸ್ ಆದರೂ ನಡೆಯುತ್ತೆ ರೀ, ಆಮೇಲೆ ಡಿಸೈನ್ ಬ್ಲೌಸ್ ಆದರೂ ಆತ್ರಿ, ಮತ್ತು ರೌಂಡ್ ನೆಕ್ಕಿನ ಬ್ಲೌಸ್ ಆದರೂ ಆತು, ಯಾವುದಾದ್ರೂ ಆದರೂ ಆತು. ನಾವು ಬ್ಲೌಸ್ನ ನೀಟಾಗಿ ಹೊಲಿಬೇಕು ಮತ್ತು ಕಸ್ಟಮರಿಗೆ ನಾವು ಹೊಲ್ದಂಥ ಬ್ಲೌಸು ಇಷ್ಟ ಆಗ್ಬೇಕು ನೋಡಿರಿ. ಅವರಿಗೆ ಏನು ಪ್ರಾಬ್ಲಮ್ ಆಗಿರಬಾರ್ದು. ಮೊದಲು ಮೇನ್ ಪ್ರಾಬ್ಲಮ್ ಅಂದರೆ ಈ ಥರ ನಾವು ಸ್ಲೀವ್ಸ್ ಏನು ಅಟ್ಯಾಚ್ ಮಾಡ್ತೇವಲ್ರಿ, ಇದು ಆರ್ಮ್ ಹೋಲ್ ರೌಂಡ್ ಏನಿರುತ್ತಲ್ರಿ, ಅಲ್ಲೇನಾದರೂ ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡೋ ಅಲ್ಲಿ ಪ್ರಾಬ್ಲಮ್ ಆತಂದ್ರೆ ಕಸ್ಟಮರಿಗೆ ರಿಂಕಲ್ಸ್ ಬರ್ತೈತ್ರಿ. ಇದು ಬಂದ್ಬಿಟ್ಟು ನೋಡ್ರಿ, ಇದು ರೌಂಡ್ ನೆಕ್ಕಲ್ಲಿ ಆತ್ರಿ, ಮತ್ತು ಹಿಂದೆ ಡಿಸೈನ್ ಇಟ್ಟು ಏನು ಬ್ಲೌಸ್ ಹೊಲಿತೇವಲ್ರಿ ಅದ್ರಾಗಾದರೂ ಆತ್ರಿ. ನಾವೇನು ಸ್ಲೀವ್ಸ್ ಏನು ಅಟ್ಯಾಚ್ ಮಾಡ್ತೇವಲ್ರಿ, ಆ ಸ್ಲೀವ್ಸ್ ಅಟ್ಯಾಚ್ ಮಾಡೋದ್ರಾಗ ಏನಾದರೂ ಪ್ರಾಬ್ಲಮ್ ಆತಂದ್ರೆ ರಿಂಕಲ್ಸ್ ಬರ್ತೈತ್ರಿ, ಬ್ಯಾಕ್ ಫ್ರಂಟ್. ನೆಕ್ಸ್ಟ್ ನೋಡ್ರಿ, ನಾವು ಈ ಥರ ರೌಂಡ್ ನೆಕ್ ಇಟ್ಟು ಏನು ಹೊಲಿತೇವಲ್ರಿ ಬ್ಲೌಸ್ನ, ಹಿಂದೆ ನಾವು ಕಸಿ ಹಾಕಿಲ್ರಿ. ಕಸಿ ಹಾಕ್ಲಿಲ್ಲ ಅಂದ್ರೂ ನಮ್ಗೆ ಶೋಲ್ಡರ್ ಡ್ರಾಪ್ ಆಗಬಾರ್ದು. ಆ ಥರ ಏನರ ಶೋಲ್ಡರ್ ಡ್ರಾಪ್ ಆಗಾಕುಂತಂದ್ರೆ ಅದು ಒಂದು ಮೇನ್ ಪ್ರಾಬ್ಲಮ್ ನೋಡ್ರಿ. ಅದು ಎರಡನೇ ಪ್ರಾಬ್ಲಮ್ ರೀ ನಮ್ಮದು ಬ್ಲೌಸ್ ಸ್ಟಿಚಿಂಗ್ ಒಳಗೆ. ಈ ಥರ ಶೋಲ್ಡ್ರ್ ಡ್ರಾಪ್ ಆದ್ರೆ, ಆಮೇಲೆ ಸ್ಲೀವ್ಸಿಂದ ಏನಾದರೂ ಅಟ್ಯಾಚ್ ಮಾಡಿದಾಗ ಆರ್ಮ್ ಹೋಲ್ ಕಡೆ ಪ್ರಾಬ್ಲಮ್ ಬಂದ್ರೆ, ಅವು ಎರಡು ಏನದಾವಲ್ರಿ ಮೇನ್ ಪ್ರಾಬ್ಲಮ್ಮು. ಅದನ್ನು ಬಿಟ್ಟು ಇನ್ನೂ ಕೆಲವೊಂದು ಪ್ರಾಬ್ಲಮ್ಸ್ಗಳದಾವ, ಕೆಲ್ ಅದಕ್ಕೆಲ್ಲ ಟಿಪ್ಸ್ಗಳನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ನೋಡ್ಕೊತ ಹೋಗ್ರಿ. ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಈ ಟಿಪ್ಸ್ಗಳನ್ನು ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನೋಡಿರಿ, ಇವಾಗ ನಾನು ಫ್ರಂಟ್ ಬ್ಯಾಕು ಜೋಡಿಸ್ಕೊಂಡು ಇಟ್ಕೊಂಡೇನಿ ರೀ ಒಂದು ಬ್ಲೌಸ್ಗೆ. ಇವಾಗ ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ಏನು ಪ್ರಾಬ್ಲಮ್ ಆಗ್ತೈತಿ, ಎದಕ್ಕೆ ಆ ಥರ ರಿಂಕಲ್ಸ್ ಬರ್ತೈತಿ, ಆರ್ಮ್ ಹೋಲ್ ಕಡೆ ನಾವು ಅಟ್ಯಾಚ್ ಮಾಡುವಾಗ ಫ್ರಂಟ್ ಬ್ಯಾಕು ಯಾಕೆ ರಿಂಕಲ್ಸ್ ಬರ್ತೈತಿ ಬ್ಲೌಸಲ್ಲಿ ಅಂತ ಹೇಳಾತೇನೆ ರೀ. ಇವಾಗ ನೋಡಿರಿ, ಸ್ಲೀವ್ಸ್ಗೆ ನಾನು ಫ್ರಂಟ್ ಪಾರ್ಟಿಗೆ ಮಾರ್ಕ್ ಮಾಡಿ ಇಟ್ಕೊಂಡೇನಿ ರೀ. ಸ್ಲೀವ್ಸ್ ಫ್ರಂಟ್ ಬ್ಯಾಕು ಅಂತ ಮಾರ್ಕ್ ಮಾಡಿ ಇಟ್ಕೊಂಡೇನಿ ರೀ. ನೋಡಿರಿ, ಸ್ಲೀವ್ಸ್ ಈ ಥರ ಕಟ್ ಮಾಡೋದ್ರಿ, ಫ್ರಂಟು ಬ್ಯಾಕು ಕಟ್ ಮಾಡಿ ಮಾರ್ಕ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಫಿಟ್ಟಿಂಗ್ ಇದ್ದಲ್ಲಿ ನಾ ಖರ್ಚು ಹಾಕ್ಕೊಂಡೇನಿ ನೋಡಿರಿ. ಸ್ಲೀವ್ಸ್ಗೆ ಫ್ರಂಟು ಬ್ಯಾಕು ಮಾರ್ಕ್ ಮಾಡ್ಕೊಂಡೇನಿ ರೀ. ಇವಾಗ ನಾನು ಈ ಥರ ಫ್ರಂಟ್ ಇದ್ದಲ್ಲಿ ಫ್ರಂಟ್ ಪಾರ್ಟ್ ಏನೈತಲ್ರಿ ಬ್ಲೌಸಿಂದು, ಅಲ್ಲಿ ಫ್ರಂಟಿಂದು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಬೇಕು ರೀ. ಫ್ರಂಟ್ ಬರ್ಬೇಕು ರೀ, ಇದು ಬ್ಯಾಕ್ ಇದ್ದಲ್ಲೇ ಬ್ಯಾಕ್ ಬರ್ಬೇಕು ರೀ. ಆ ಥರ ನಾನು ಸ್ಲೀವ್ಸ್ನ ನಾವು ಸ್ಲೀವ್ಸ್ ಇಟ್ಕೋಬೇಕ್ರಿ. ಬಿಗ್ನರ್ಸ್ ಏನು ಮಾಡ್ತಾರೆ ರೀ, ಇವಾಗ ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ಭಾಳ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ ರೀ, ಹೆಂಗೆ ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಅಂತ. ಫಸ್ಟ್ ಫಸ್ಟ್ ಕಲಿತಿರ್ತಾರಲ್ರಿ, ಅವ್ರಿಗೆ ಗೊತ್ತಿರೋದಿಲ್ಲ ರೀ. ಅವ್ರು ಹೆಂಗೆ ಅಟ್ಯಾಚ್ ಮಾಡಿಬಿಡ್ತಾರೆ, ಹಿಂಗೆ ಫಸ್ಟಿಂದ ಹಿಡಿದು ಈ ಥರ ಅಟ್ಯಾಚ್ ಮಾಡ್ಕೋಂತ ಹೋಗ್ಬಿಡ್ತಾರೆ ರೀ. ಹೀಗೆಲ್ಲ ಅಟ್ಯಾಚ್ ಮಾಡಬಾರ್ದು ರೀ ಸ್ಲೀವ್ಸ್ನ, ಭಾಳ ತೊಂದರೆ ಆಗ್ತೈತ್ರಿ, ಅಡ್ತಡೆ ಆಗ್ತೈತ್ರಿ. ಅದೇನು ಶೇಪ್ ಕಟ್ ಮಾಡಿರ್ತೇವಲ್ರಿ ನಾವು ಫ್ರಂಟ್ ಬ್ಯಾಕು ಶೇಪು, ಆ ಶೇಪು ಈ ನಮ್ಮದು ಶೋಲ್ಡ್ರದ್ದು ಆರ್ಮ್ ಹೋಲಿನ ಶೇಪ್ ಏನು ಹಾಕ್ಕೊಂಡಿರ್ತೇವಲ್ರಿ, ಆ ಶೋಲ್ಡ್ರದ್ದು ಶೇಪು ಶೋಲ್ಡ್ರದ್ದು ಮತ್ತು ಆರ್ಮ್ ಹೋಲ್ದು ಶೇಪ್ ಹಾಕ್ಕೊಂಡಿರ್ತೇವಲ್ಲ, ಅದಕ್ಕೆ ಕರೆಕ್ಟ್ ಆಗ್ಬೇಕು ನೋಡ್ರಿ. ಈ ಥರ ನಾನು ಫ್ರಂಟ್ ಬ್ಯಾಕ್ ಮಾರ್ಕ್ ಮಾಡಿಕೊಂಡು ಆಮೇಲೆ ಕಚ್ ಹಾಕ್ಕೊಂಡಿರ್ತೇವಲ್ರಿ, ಮಿಡಲ್ ಕಚ್ಚು ಆ ಕಡೆ ಈ ಕಡೆ ಕಚ್ ಹಾಕ್ಕೊಂಡಿರ್ತೀವಿ. ಮಿಡಲ್ ಕಚ್ಚನ್ನ ನಾವು ಫ್ರಂಟ್ ಬ್ಯಾಕು ಹೊಲಿಗೆ ಹಾಕ್ಕೊಂಡಿರ್ತೇವಲ್ರಿ, ಆ ಪಾರ್ಟಿಗೆ ಇಟ್ಕೊಂಡ್ಬಿಟ್ಟು ಈ ಥರ ನೋಡ್ಕೋಬೇಕು ನೋಡ್ರಿ. ಈ ಥರ ನೋಡ್ಕೊಂಡಾಗ ಏನಾಗ್ಬೇಕ್ರಿ, ಏನು ನಾವು ಕಚ್ ಹಾಕ್ಕೊಂಡಿರ್ತೇವಲ್ರಿ ಆರ್ಮ್ ಹೋಲಿಂದು ಕರೆಕ್ಟ್ ನಾವು ಸೈಜ್ ಮೆಜರ್ಮೆಂಟ್ ಮಾಡಿಕೊಂಡು ಸ್ಲೀವ್ಸ್ ಕಟ್ ಮಾಡ್ಕೊಂಡಿರ್ತೀವಿ ಅದು ಮತ್ತು ಆಮೇಲೆ ನಮ್ಮದು ಫಿಟ್ಟಿಂಗ್ ಹಿಡಿಯೋವಂಥ ಕಚ್ಚು, ನಮ್ಮದು ಏನು ಬಾಡಿ ಮೆಜರ್ಮೆಂಟ್ ಫಿಟ್ಟಿಂಗ್ ಇರ್ತೈತಲ್ರಿ, ಆ ಕಚ್ಚು ಎರಡೂ ಒಂದೇ ಸಮ ಕೂಡ್ಬೇಕು ನೋಡ್ರಿ. ಒಂದೇ ಸ ಒಂದೇ ಕರೆ ಕರೆಕ್ಟಾಗಿ ಕಚ್ಚು ಕಚ್ಚು ಕರೆಕ್ಟಾಗಿ ಬರ್ಬೇಕು ರೀ. ಹೆಚ್ಚು ಕಮ್ಮಿ ಬಂತಂದ್ರೆ ಪ್ರಾಬ್ಲಮ್ ಆಗ್ತೈತ್ರಿ. ಆ ಶೇಪ್ ಏನಿರ್ತೈತಲ್ರಿ ಶೋಲ್ಡರಿಂದು ಶೇಪು ಮತ್ತು ಆರ್ ಅದು ನಾವು ಆರ್ಮ್ ಹೋಲ್ ಶೇಪ್ ಹಾಕೋತೇವಲ್ರಿ ಅದು ಮತ್ತು ಇದು ಸ್ಲೀವ್ಸಿನ ಶೇಪು ಒಂದೇ ಸಮ ಕರೆಕ್ಟಾಗಿ ಬರ್ಬೇಕ್ರಿ. ಅದು ನಮಗೆ ಏನರ ಹೆಚ್ಚು ಕಮ್ಮಿ ಬಂತಂದ್ರೆ ನಮಗೆ ಶೋಲ್ಡ್ರಲ್ಲಿ ನಮಗೆ ಶೋಲ್ಡ್ರಲ್ಲಿ ಮತ್ತು ಆರ್ಮ್ ಹೋಲಲ್ಲಿ ಹೆಚ್ಚು ಕಮ್ಮಿ ಬಂತಂದ್ರೆ ನಮಗದು ಸ್ಲೀವ್ಸ್ ಅಟ್ಯಾಚ್ ಮಾಡೋದು ನಮ್ಗೆ ಇಲ್ಲಿ ರಿಂಕಲ್ಸ್ಗಳು ಬರ್ತಾವೆ ರೀ, ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಸೈಡ್. ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ತೇನೆ ರೀ ಸ್ಲೀವ್ಸ್ನ ನಾನು ಅದನ್ನು ಪರ್ಫೆಕ್ಟಾಗಿರೋ ಸ್ಲೀವ್ಸ್ ತೋರಿಸಿದ್ರಿ. ಇವಾಗ ಕೆಲವೊಬ್ಬರು ಸ್ಲೀವ್ಸ್ನ ಹೆಂಗೆ ಕಟ್ ಮಾಡಿಕೊಂಡು ಯಾವ ಥರ ಹೆಚ್ಚು ಕಮ್ಮಿ ಬರ್ತೈತೆ ಅಂತ ತೋರಿಸ್ತೇನೆ ರೀ. ಇವಾಗ ಈ ಥರ ಮಿಡಲ್ ಪಾಯಿಂಟಲ್ಲಿ ಇಟ್ಕೊಂಡು ನೋಡಿರಿ, ಈ ಥರ ನಾನು ಸ್ಲೀವ್ಸ್ ನೋಡಿದಾಗ ಈ ಸ್ಲೀವ್ಸ್ ಬಂದುಬಿಟ್ಟು ನೋಡಿರಿ, ಇದು ಇದೇನು ಬ್ಯಾಕ್ ಪಾರ್ಟಿಕ್ಕಿದ್ರೂ ಇದು ಕಡಿಮೆನೇ ಐತ್ರಿ. ಇವಾಗ ಏನು ಮಾಡ್ತಾರೆ ಬಿಗಿನರ್ಸು ಹೊಲಿಯೋರು, ಐ ಕಮ್ಮಿ ಐತಿ, ಐ ಜಾಸ್ತಿ ಬಂತು, ಜಾಸ್ತಿ ಬಂತು ಕಮ್ಮಿ ಬಂತು, ಜಾಸ್ತಿ ಬಂತು ಅಂದ್ಕೊಳ್ಳಿ ಸ್ವಲ್ಪ ಕಟ್ ಮಾಡ್ಕೊಂಬಿಡೋಣ, ಕಮ್ಮಿ ಬಂತು ಅಂದ್ಕೊಳ್ಳೇನ ಅಟ್ಯಾಚ್ ಮಾಡಿಬಿಡೋಣ ಸ್ವಲ್ಪ ಬಟ್ಟಿನ ಅಂಥೇಳಿ ಹಂಗೆ ಮಾಡ್ತಾರೆ. ಹಂಗೆ ಮಾಡಿದ್ರೆ ಏನಾಗ್ತೈತ್ರಿ, ಇದೇನು ಶೇಪ್ ಇರ್ತೈತಲ್ರಿ ಇದು, ಈ ಶೇಪು ಮತ್ತು ಇದೇನು ಶೇಪ್ ತೊಗೊಂಡಿರ್ತೀವಲ್ರಿ ಫ್ರಂಟು ಬ್ಯಾಕಿನ ಶೇಪು ಕರೆಕ್ಟಾಗಿ ಬರೋದಿಲ್ಲ ರೀ, ಅದು ಹೆಚ್ಚು ಕಮ್ಮಿ ಬಂದುಬಿಡ್ತೈತ್ರಿ. ಆ ಶೇಪ್ ಹೆಚ್ಚು ಕಮ್ಮಿ ಬಂದಾಗ ನಮ್ಗೆ ಸ್ಲೀವ್ಸಲ್ಲಿ ಪ್ರಾಬ್ಲಮ್ ಆಗಿ ನಮಗಿಲ್ಲಿ ಆರ್ಮ್ ಹೋಲ್ ಏನಿರುತ್ತಲ್ರಿ ಅಲ್ಲಿ ನಮಗೆ ತೋಳ್ ಕಡೆ ರೀ, ಆರ್ಮ್ ಹೋಲ್ ತೋಳ್ ಕಡೆ ಏನಾಗ್ತೈತ್ರಿ, ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಸೈಡ್ ನಮ್ಗೆ ರಿಂಕಲ್ಸ್ ಬಂದಂಗೆ ಆಗ್ತೈತೆ ನೋಡ್ರಿ. ಈ ಥರ ರೀ ನಮ್ಗೆ ಇದು ಕರೆಕ್ಟ್ ಏನು ಸ್ಲೀವ್ಸ್ ಐತಲ್ರಿ, ಈ ಥರ ಸ್ಲೀವ್ಸ್ ಇದ್ರೆ ಅದು ಪರ್ಫೆಕ್ಟಾಗಿ ಸ್ಲೀವ್ಸ್ ಬರ್ತೈತ್ರಿ. ಈ ಥರ ಶೇಪಿಗೆ ಶೇಪ್ ಕರೆಕ್ಟಾಗಿ ಕುತ್ಕೋಬೇಕು ನೋಡ್ರಿ ಅದು ಸ್ಲೀವ್ಸ್ ಅಟ್ಯಾಚ್ ಮಾಡಿದಾಗ. ಅಂದಾಗ ನಮ್ಗೆ ಶೋಲ್ಡ್ರಿಂತ್ರ ಆ ಆರ್ಮ್ ಹೋಲಿಗೆ ಏನು ಡೌನ್ ಮಾಡಿರ್ತೇವಲ್ರಿ ಆ ಶೇಪಿಗೆ ನಮ್ಗೆ ಈ ಸ್ಲೀವ್ಸು ಕರೆಕ್ಟಾಗಿ ಕುಂತಂದ್ರೆ ನಮ್ಗೆ ಯಾವ ಪ್ರಾಬ್ಲಮ್ಮು ಬರಲ್ರಿ, ಯಾವ ರಿಂಕಲ್ಲು ಬರೋದಿಲ್ರಿ, ತೋಳೊಳಗೆ ಯಾವ ರಿಂಕಲ್ಲು ಬರೋದಿಲ್ರಿ. ಅದಕ್ಕೋಸ್ಕರ ಈ ಥರ ಕರೆಕ್ಟಾಗಿರೋ ಸ್ಲೀವ್ಸ್ನ ನಾವು ಕಟ್ ಮಾಡ್ಕೋಬೇಕ್ರಿ. ಸ್ಲೀವ್ಸ್ ಕಟ್ ಮಾಡುವಾಗ ಒಂದು ಬಿಟ್ಟು ಇನ್ನೊಂದು ಸಲ ಏನು ಮಾಡ್ಬೇಕ್ರಿ, ಫ್ರಂಟು ಬ್ಯಾಕಿಂದು ನಾವು ನೋಡ್ಕೊಂಡ್ಬಿಟ್ಟು ಶೇಪ್ನ ನೋಡ್ಕೊಂಬಿಟ್ಟು ಎಷ್ಟೈತಂತ ಮೆಜರ್ಮೆಂಟ್ ಮಾಡಿಕೊಂಡೆ ನಾವು ಕಟ್ ಮಾಡ್ಕೋಬೇಕು ನೋಡ್ರಿ. ಸ್ಲೀವ್ಸ್ ಸ್ಲೀವ್ಸ್ನ ನಾವು ಈ ಥರ ಕಟ್ ಮಾಡ್ಕೊಂಡಾಗ ಈ ಸ್ಲೀವ್ಸು ಈ ಶೋಲ್ಡ್ರಿಗೆ ಈ ಹಾರ್ ಸಾರಿ ಈ ಆರ್ಮೋಲ್ ಡೌನ್ಗೆ ಪರ್ಫೆಕ್ಟಾಗಿ ಆಗ್ತೈತ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಏನಾಗ್ತೈತ್ರಿ, ಇದು ನಾವು ಶೋಲ್ಡ್ರ್ ಡೌನ್ ಆಗ್ತಿರ್ತೈತಲ್ರಿ, ಹಗಲೆಲ್ಲ ನಮ್ಗೆ ಬ್ಲೌಸು ಇಳ್ಯಾತೈತಿ ಇಳ್ಯಾತೈತಿ ಅಂತ ಹೇಳ್ತಾರೆ ನಾವು ಹೊಲದ್ ಕೊಟ್ಟಾಗ ಕಸ್ಟಮರ್. ಈ ಥರ ಶೋಲ್ಡ್ರ್ ಡೌನ್ ಆಗ್ತಿರ್ತೈತಲ್ರಿ, ಅದಕ್ಕೆ ಏನು ಪ್ರಾಬ್ಲಮ್ ಅಂತ ನಿಮ್ಗೆ ಹೇಳ್ತೇನೆ ನೋಡ್ರಿ. ಇದು ಬಂದ್ಬಿಟ್ಟು ಇದು ನಮ್ಗೆ ಏನು ಕಸಿ ಹಚ್ಚಿಲ್ರಿ. ಇವಾಗ ಕಸಿ ಹಚ್ಚಲಾರ್ದನ ನಮ್ಗೆ ಈ ಥರ ಶೋಲ್ಡ್ರ್ ಡೌನ್ ಆಗಬಾರ್ದು. ಆ ಥರ ಶೋಲ್ಡ್ರ್ ಡೌನ್ ಆಗತ್ರ ಏನು ಪ್ರಾಬ್ಲಮ್ ಅಂತ ನಿಮ್ಗೆ ಫಾರ್ ಎಕ್ಸಾಂಪಲ್ ತೋರಿಸ್ತೇನೆ ನೋಡ್ರಿ. ಪೇಪರ್ ಕಟ್ಟಿಂಗ್ ಮಾಡೇನಿ ಇಲ್ಲಿ. ಇಲ್ಲಿ ನಿಮ್ಗೆ ಶೋಲ್ಡ್ರ್ ನೋಡ್ರಿ ಹದಿನಾಲ್ಕು ಇತ್ತಂದ್ರೆ ಶೋಲ್ಡ್ರಲ್ಲಿ ನಮ್ಗೆ ಟೇಲ್ರಿಂಗ್ ಕೆಲಸ ಮಾಡೋರು ಅದನ್ನು ಸೀಕ್ರೆಟ್ ಬಿಟ್ಟು ಕೊಡಲ್ರಿ. ಬಟ್ ಟೀಚರ್ಸ್ ಏನಿರ್ತಾರಲ್ರಿ ಅವರು ಏನು ಮಾಡ್ತಾರೆ, ಇದನ್ನು ಹೇಳ್ಕೊಡಂಗಿಲ್ಲ. ಏನಂದ್ರೆ ನಮಗೆ ಶೋಲ್ಡರು ಹದಿನಾಲ್ಕು ಇತ್ತಂದ್ರೆ ಅದ್ರೊಳಗೆ ಏನು ಮಾಡ್ತಾರೆ ರೀ ಅವರು, ಐ ನಾಲ್ಕು ಇಂಚ್ ಮೈನಸ್ ಮಾಡಿಬಿಡ್ರಿ, ಹತ್ತು ಇಂಚ್ ಬರ್ತೈತಿ, ಅದ್ರ ಅರ್ಧ ಐದು ಇಂಚು, ಐದು ಇಂಚ್ ಶೋಲ್ಡ್ರ್ ಇಟ್ಕೊಂಡು ಮೂರು ಇಂಚು ನಿಮ್ಗೆ ಶೋಲ್ಡ್ರಿಗೆ ಬಿಡ್ರಿ, ಅದನ್ನು ಎರಡು ಇಂಚು ನೆಕ್ಕಿಗೆ ತೊಗೋರಿ ಅಂತ ಹೇಳ್ತಾರೆ. ಅವಾಗ ಇದು ಬಂದ್ಬಿಟ್ಟು ನೆಕ್ ಹಿಂಗೆ ಬರ್ತೈತೆ ನೋಡ್ರಿ. ಈ ಥರ ನೆಕ್ ಬಂದಾಗ ಏನಾಗ್ತೈತ್ರಿ, ನಮ್ಗೆ ಹದಿನಾಲ್ಕು ಇಂಚಿಗೆ ಶೋಲ್ಡ್ರ್ ಕರೆಕ್ಟಾಗಿ ಕುಂದಿರ್ಬೇಕಲ್ರಿ. ಅವಾಗ ಏನಾಗ್ತೈತ್ರಿ, ಇಲ್ಲಿ ಮೇಲ್ಗಡೆ ನೋಡ್ರಿ, ಇಲ್ಲಿ ನಾವು ಶೋಲ್ಡ್ರಿಗೆ ಅಂತ ಬಿಟ್ಟೇವಲ್ರಿ, ಅದು ಶೋಲ್ಡ್ರಿಗೆ ನೋಡ್ರಿ ಅರ್ಧ ಇಂಚ್ ನಾವು ಹೊಲಿಗೆಗೆ ಹೋಗ್ತೈತ್ರಿ, ಫ್ರಂಟ್ ಬ್ಯಾಕು ಜೋಡ್ಸಕ್ಕಂತ ಹೋಗ್ತೈತಲ್ರಿ. ಅವಾಗ ಏನಾಗ್ತೈತ್ರಿ, ಮತ್ತು ಅದು ಇಳಜಾರ್ಕಿನ ಬರ್ತೈತ್ರಿ. ಶೋಲ್ಡ್ರ್ ಎದಕ್ಕೆ ಡೌನ್ ಆಗ್ತೈತೆ ಅಂದ್ರೆ ಅದಕ್ಕೆ ಡೌನ್ ಆಗ್ತೈತೆ ನೋಡ್ರಿ. ನಾವು ಶೋಲ್ಡ್ರ್ ಏನು ಕರೆಕ್ಟ್ ಇಟ್ಕೊಂಡ್ವಿ ಅಂದ್ರೆ ಕಟ್ ಮಾಡೋವಾಗ, ಕಟ್ ಮಾಡೋ ಮುಂದೆ ಶೋಲ್ಡ್ರ್ ಕರೆಕ್ಟ್ ಇಟ್ಕೊಂಡ್ರೆ ಈ ಶೋಲ್ಡ್ರ್ ಡೌನಿಂಗ್ ಪ್ರಾಬ್ಲಮ್ಮ ಬರಂಗಿಲ್ಲ ನೋಡ್ರಿ. ಅದಕ್ಕೆ ನಾ ಇನ್ನೊಂದು ನಿಮಗೆ ಪೇಪರ್ ಕಟ್ ಮಾಡಿ ತೋರ್ಸೇನು ನೋಡ್ರಿ, ಯಾವ ಥರ ಕಟ್ ಮಾಡ್ಬೇಕಂದ್ರೆ. ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಆಗಲೇ ಏನು ಹೇಳಿದ್ರಿ, ಫೋರ್ಟೀನ್ ಫೋರ್ಟೀನ್ ಇಂಚಿಂದು ಶೋಲ್ಡ್ರ್ ಅಂದ್ನಲ್ರಿ. ಫೋರ್ ಫೋರ್ಟೀನ್ ಇಂಚಿನ ಶೋಲ್ಡ್ರ್ ಅಂದ್ರೆ ನಾಲ್ಕು ಇಂಚ್ ಮೈನಸ್ ಮಾಡಕ್ಕೆ ಹೇಳ್ತಾರಲ್ರಿ, ಅದು ತಪ್ಪು ರೀ. ಹಂಗೆ ಮಾಡಬಾರ್ದ್ರಿ. ಫೋರ್ಟೀನ್ ಇಂಚಿನ ಶೋಲ್ಡ್ರ್ ಅಂದ್ರೆ ಎರಡು ಇಂಚು ಮೈನಸ್ ಮಾಡ್ಬೇಕ್ರಿ, ಅಥವಾ ಮೂರು ಇಂಚ್ ಅಷ್ಟೇ ಮೈನಸ್ ಮಾಡ್ಬೇಕ್ರಿ. ಇವಾಗ ಎರಡು ಇಂಚ್ ಮೈನಸ್ ಮಾಡಿದ್ರೆ ಎಷ್ಟು ಬರ್ತೈತ್ರಿ, ಹನ್ನೆರಡು ಇಂಚ್ ಬರ್ತೈತ್ರಿ. ಹನ್ನೆರಡು ಇಂಚ್ ಬಂದ್ರೆ ಮೂರು ಇಂಚು ನಾವು ಈ ಥರ ಶೋಲ್ಡ್ರಿಗೆ ಬಿಟ್ಕೋಬೇಕ್ರಿ, ಮೂರು ಇಂಚು ನೆಕ್ಕಿಗೆ ಬಿಟ್ಕೋಬೇಕ್ರಿ. ಹಂಗೆ ಬಿಟ್ಕೊಂಡಾಗ ಏನಾಗ್ತೈತ್ರಿ, ಆರು ಇಂಚು ನೆಕ್ಕಿನ ಕಡೆ ಬರ್ತೈತ್ರಿ, ಶೋಲ್ಡ್ರ್ ಕಡೆ ಮೂರು ಇಂಚ್ ಬರ್ತೈತ್ರಿ. ಅವಾಗ ಆ ಪ್ರಾಬ್ಲಮ್ ಬರಂಗಿಲ್ರಿ. ಇವಾಗ ನೋಡ್ರಿ ಈ ಥರ ಈಗ ನಾ ಹೊಲ್ದಿರುವಂಥ ಬ್ಲೌಸ್ಗೆ ತೋರಿಸ್ತೇನೆ ನೋಡ್ರಿ. ಇದಕ್ಕೆ ಟ್ಯಾಗ್ನು ಹಾಕಿಲ್ರಿ ನಾವು, ಇದು ಪರ್ಫೆಕ್ಟ್ ಬ್ಲೌಸ್ ಐತ್ರಿ ಕಸ್ಟಮರಿಗೆ. ಶೋಲ್ಡರ್ನು ಬಿಟ್ಟಿದೆ ನೋಡ್ರಿ ಈ ಥರ. ಆಮೇಲೆ ಈ ಥರ ಪರ್ಫೆಕ್ಟಾಗಿ ಐತ್ರಿ. ಆಮೇಲೆ ಇಲ್ಲಿ ರಿಂಕಲ್ ಬರೋದು ಆ ಥರ ಏನೂ ಆಗಿಲ್ರಿ. ಕಸ್ಟಮರಿಗೆ ಕರೆಕ್ಟಾಗಿ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡಿದ್ದೇನೆ ರೀ, ಕರೆಕ್ಟಾಗಿ ಸ್ಲೀವ್ಸ್ ಅಟ್ಯಾಚ್ ಮಾಡೇನಿ ರೀ. ಆಮೇಲೆ ಶೋಲ್ಡ್ರು ಡ್ರಾಪು ಇಲ್ಲ. ಈ ಥರ ಡಿಸೈನ್ ಬ್ಲೌಸ್ ಅದೇನು ಆದ್ರೇನು, ಆ ಥರ ರೌಂಡ್ ನೆಕ್ ಬ್ಲೌಸ್ ಆದ್ರೇನು ಕರೆಕ್ಟಾಗಿ ಬರ್ಬೇಕು ರೀ. ಈ ಥರ ಡಿಸೈನ್ ಬ್ಲೌಸಿಂದ ಕಟ್ಟಿಂಗ ಚೇಂಜ್ ಐತೆ ನೋಡ್ರಿ, ರೌಂಡ್ ನೆಕ್ಕಿನ ಕಟ್ಟಿಂಗ ಚೇಂಜ್ ಐತಿ. ಈ ಥರ ಬ್ಯಾಕ್ ಉಕ್ಸ್ ಏನು ಬರ್ತೈತೆ ನೋಡ್ರಿ, ಇದು ಶೋಲ್ಡ್ರ್ ಎಷ್ಟು ಇರುತ್ತಲ್ರಿ ಅಷ್ಟು ಪೂರ್ತಿ ಶೋಲ್ಡ್ರ್ ತೊಗೋಬೇಕಾಕೈತ್ರಿ. ಹದಿನಾಲ್ಕು ಇಂಚ್ ಶೋಲ್ಡ್ರ್ ಇದ್ರು ಹದಿನಾಲ್ಕು ಅದ್ರ ಅರ್ಧ ಸೆವೆನ್ ತೊಗೊಳ್ಳಬೇಕಾಕೈತ್ರಿ.
ಆ ಥರ ಆ ಡಿಸೈನ್ದಾಗ ಬರ್ತೈತ್ರಿ. ಆ ಕಟ್ಟಿಂಗ್ನು ನಿಮ್ಗೆ ನೆಕ್ಸ್ಟ್ ಹೇಳ್ಕೊಂತ ಹೋಗ್ತೇನೆ ರೀ. ಇವಾಗ ನೆಕ್ಸ್ಟ್ ನಾವು ಮತ್ತೆ ಪರ್ಫೆಕ್ಟ್ ಬ್ಲೌಸ್ ಬೇಕಂದ್ರೆ ನೆಕ್ಸ್ಟ್ ನೋಡ್ಕೊಳ್ಳೋದು ಏನಂದ್ರೆ ನಾವು ಫ್ರಂಟಿಂದ ಏನಿರುತ್ತಲ್ರಿ ನೆಕ್ಕು, ಎರಡೂ ನೆಕ್ಕು ಸಮ ಬಂದಾವಿಲ್ಲ ಅಂತ ನೋಡ್ಕೋಬೇಕ್ರಿ. ಫ್ರಂಟ್ ಆ ಕಡೆದು ಈ ಕಡೆದು ಕರೆಕ್ಟ್ ಐತಿಲ್ಲ ಅಂತ ಹೇಳಿ ನೋಡ್ಕೋಬೇಕ್ರಿ. ಇಲ್ಲಾಂದ್ರೆ ಏನಾಗ್ತೈತ್ರಿ, ಪ್ರಾಬ್ಲಮ್ ಆಗ್ಬಿಡ್ತೈತ್ರಿ. ಹೆಚ್ಚು ಕಮ್ಮಿ ಬಂತಂದ್ರೆ ನಮ್ಗೆ ಹಾಕೊಂಡಾಗ ಬ್ಲೌಸು ಕರೆಕ್ಟಾಗಿ ಕುಂದ್ರಂಗಿಲ್ರಿ. ಒಂದು ಕಡೆ ದೊಡ್ಡದು ಒಂದು ಕಡೆ ಸಣ್ಣದು ನೆಕ್ ಬರ್ತೈತ್ರಿ. ನೆಕ್ಸ್ಟ್ ನೋಡ್ರಿ, ಇವಾಗ ನಾವು ಈ ಥರ ಶೋಲ್ಡ್ರ್ ಕರೆಕ್ಟ್ ಐತಿಲ್ಲ ನಾವೆಲ್ಲ ಸ್ಟಿಚಿಂಗ್ ಆದಮೇಲೆ, ಆಮೇಲೆ ನ ಸ್ಲೀವ್ಸು ಕರೆಕ್ಟಾಗೈತಿಲ್ಲ, ಎರಡು ಸ್ಲೀವ್ಸು ಕರೆಕ್ಟಾಗಿರಬೇಕು, ಎರಡು ಶೋಲ್ಡ್ರು ಕರೆಕ್ಟಾಗಿರಬೇಕು, ಒಂದು ದೊಡ್ಡದು ಒಂದು ಸಣ್ಣದು ಇರಬಾರ್ದು. ಈ ಥರ ನಾವು ಪರ್ಫೆಕ್ಟಾಗಿ ಬ್ಲೌಸ್ ಹೊಲಿಬೇಕು ನೋಡ್ರಿ. ಈ ಥರ ನೋಡ್ರಿ, ಇದು ಕ್ರಾಸ್ ಪಟ್ಟಿನೂ ಒಂದೇ ಸಮ ಇರ್ಬೇಕ್ರಿ, ಆ ಕಡೆದು ಈ ಕಡೆದು. ಆಮೇಲೆ ಫ್ರಂಟ್ ಪಾರ್ಟಿನ ಟಕ್ಸು ಒಂದೇ ಸಮ ಇರ್ಬೇಕ್ರಿ. ಫ್ರಂಟ್ ಪಾರ್ಟಿನ ಟಕ್ಸು ಒಂದೇ ಸಮ ಇರಬೇಕು ಅಂತ ಅದನ್ನು ಒಂದು ವಿಡಿಯೋ ಹಾಕೇನ್ರಿ. ಫ್ರಂಟ್ ಪಾರ್ಟಿಂದು ಟಕ್ಸ್ ನಾವು ಒಂದೇ ಸಮ, ಆ ಕಡೆದು ಈ ಕಡೆದು ಎರಡೂ ಪಾರ್ಟು ಒಂದೇ ಸಮ ಹೆಂಗೆ ನಾವು ಟಕ್ಸ್ ಹಿಡ್ಕೊಳ್ಳೋದು ಅಂತ ನಾನು ಒಂದು ವಿಡಿಯೋ ಹಾಕೇನ್ರಿ. ಯಾರ್ಯಾರೆಲ್ಲ ನೋಡಿಲ್ಲ ಅವ್ರು ಹೋಗಿ ನೋಡ್ಬಿಟ್ಟು ಬಂದ್ಬಿಡ್ರಿ. ಬಿಗ್ನರ್ಸಿಗೆ ಭಾಳ ಹೆಲ್ಪ್ಫುಲ್ ಐತ್ರಿ, ಬಿಗ್ನರ್ಸಿಗೆ ಯೂಸ್ ಆಗೋವಂಥ ವಿಡಿಯೋ ಅದ್ರಿ. ಆಮೇಲೆ ಇದು ಪೈಪಿಂಗ್ ಏನೈತಲ್ರಿ, ಬರ್ತಾ ಬರ್ತಾ ನಾವು ನೀಟಾಗಿ ಮಾಡೋದನ್ನು ಕಲಿಬೇಕಾಕೈತ್ರಿ ಪೈಪಿಂಗ್ನ. ನೆಕ್ಸ್ಟ್ ನಾವು ಓರ್ಲಾಕ್ ಇಲ್ಲ ಅಂದ್ರೂ ಫಿನಿಶಿಂಗ್ ನಾವು ಇನ್ಸೈಡ್ ಈ ಥರ ಚೆನ್ನಾಗಿ ಮಾಡ್ಬೇಕು ನೋಡ್ರಿ. ಬ್ಲೌಸಿನ ಈ ಥರ ಒಳಗಡೆನೂ ಫಿನಿಶಿಂಗ್ ಚೆನ್ನಾಗಿ ಮಾಡಿದ್ರೆ, ಆಮೇಲೆ ಮೇಲ್ಗಡೆ ನೋಡ್ಲಾಕ ನೋಡ್ಲಾಕ ಔಟ್ಸೈಡೂ ಬ್ಲೌಸ್ ಚೆನ್ನಾಗಿದ್ರೆ ಕಸ್ಟಮರಿಗೆ ಇಷ್ಟ ಆಕೈತೆ ನೋಡ್ರಿ. ಆಮೇಲೆ ಫಿಟ್ಟಿಂಗ್ನು ಪರ್ಫೆಕ್ಟಾಗಿ ಮಾಡ್ಬೇಕಾಕೈತ್ರಿ. ಫಿಟ್ಟಿಂಗ್ ಒಳಗೆ ಒಂದು ಅರ್ಧ ಇಂಚು ಹೆಚ್ಚು ಕಮ್ಮಿ ಆದ್ರೂ ಮಾಡ್ಕೊರ್ಬ ಕೊಡ್ಬೋದ್ರಿ. ಬಟ್ ಶೋಲ್ಡ್ರು ಡ್ರಾಪ್ ಆಗತ್ರ, ಆಮೇಲೆ ನಮ್ಗೆ ಸ್ಲೀವ್ಸ್ಗೆ ಆರ್ಮ್ ಹೋಲ್ ಕಡೆ back side front side wrinkles ಬರತ್ರ ಭಾಳ ಪ್ರಾಬ್ಲಮ್ ಆಗ್ತೈತ್ರಿ. ಫಿಟ್ಟಿಂಗ್ನ ನಾವು ಆದಷ್ಟು ಪರ್ಫೆಕ್ಟಾಗೂ ಕೊಟ್ರೆ ಕಸ್ಟಮರ್ಗೆ ಇಷ್ಟ ಆಗ್ತೈತ್ರಿ. ಮತ್ತು ನಮ್ಮ ಕಡೆ ಬ್ಲೌಸ್ ಹಾಕಕ್ಕೆ ಹುಡುಕೊಂತ ಬರ್ತಾರ್ರಿ ನೋಡ್ರಿ. ಈ ಥರ ನಾನು ಇವೆಲ್ಲ ಪ್ರಾಬ್ಲಮ್ಸನ್ನ ನೀವು ಸೊಲ್ಯೂಷನ್ ಮಾಡ್ಕೊಂಡ್ರೆ, ಈ ಟಿಪ್ಸ್ಗಳನ್ನು ನಾ ಹೇಳಿದಂಥ ಟಿಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ನೀವು ಕರೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ಹತ್ರ ಬ್ಲೌಸ್ಗಳನ್ನು ಕಸ್ಟಮರು ಹಗಲೆಲ್ಲ ಹುಡುಕೊಂಡು ತೊಗೊಂಬಂದು ಕೊಡ್ತಾರೆ ರೀ. ಆಮೇಲೆ ನಿಮ್ಮ ಬ್ಲೌಸ್ನ ನೀವು ಪರ್ಫೆಕ್ಟಾಗಿ ಹೊಲಿತೀರಿ. ಇದೇ ಥರ ನಿಮ್ಗೆ ಯೂಸ್ಫುಲ್ ವಿಡಿಯೋ ಬೇಕಾದ್ರೆ ಮುಂದೆ ನನ್ನ ವೀಡಿಯೋಸ್ಗಳನ್ನ ಕಂಟಿನ್ಯೂ ಆಗಿ ನೋಡ್ಕೊಂತ ಹೋಗ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Bye friend.